ತೋಳ ಬಂತು ತೋಳ.
ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಕುರಿ ಕಾಯೋ ಹುಡುಗ ಇದ್ದ. ಪಕ್ಕದಲ್ಲೇ ಇರೋ ಗುಡ್ಡದ ಹತ್ರ ತನ್ನ ಕುರಿಗಳನ್ನ ಮೇಯಿಸ್ತಾ ಇದ್ದ. ಒಂದು ದಿನ ಅವನಿಗೆ ತುಂಬಾ ನಿದ್ದೆ ಬರೋ ಹಂಗಾಯ್ತು.
ಇವತ್ತು ನನಗೆ ತುಂಬಾ ಬೇಜಾರಾಗ್ತದೆ.
ತಕ್ಷಣ ಅವನಿಗೊಂದು ಯೋಚನೆ ಬರುತ್ತೆ.
ಯಾಕೆ ಈ ಹಳ್ಳಿ ಜನರನ್ನ ಏಮಾರ್ಸಿ ನನ್ ಮಜಾ ತಗೋಬಾರ್ದು?
ಆ ಹಳ್ಳಿ ಜನರನ್ನೆಲ್ಲ ಯಾಮಾರ್ಸಕ್ಕೆ ಆ ಹುಡುಗಂಗೆ ಒಂದು ಉಪಾಯ ಹೊಳೆಯುತ್ತೆ. ಅವನು ಗುಡ್ಡದ ತುದೀಲಿ ನಿಂತ್ಕೊಂಡು ಜೋರಾಗಿ ಕೂಗಕ್ಕೆ ಶುರು ಮಾಡ್ತಾನೆ.
ತೋಳ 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 ಬಂದಿದೆ, ತೋಳ ಬಂದಿದೆ, ಕಾಪಾಡಿ ಕಾಪಾಡಿ.
ಆ ಗುಡ್ಡದ ಕೆಳಗಡೆ ಹೊಲದಲ್ಲಿ ಕೆಲಸ ಮಾಡ್ತಿರೋ ಕೆಲವು ಹಳ್ಳಿಯ ಜನ ಇದನ್ನ ಕೇಳಿಸ್ಕೊಳ್ತಾರೆ.
ತೋಳ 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 ಬಂದಿದೆ, ತೋಳ ಬಂದಿದೆ.
ಆ ಹುಡುಗನ ಕೂಗನ್ನ ಕೇಳಿದ ತಕ್ಷಣ ಆ ಹಳ್ಳಿ ಜನ ಎಲ್ಲ ಸಹಾಯ ಮಾಡೋಕ್ಕೋಸ್ಕರ ತಮ್ಮ ಕೈಗಳಲ್ಲಿ ಚೂಪಾದ ವಸ್ತುಗಳನ್ನ ಹಿಡ್ಕೊಂಡು ಬರ್ತಾರೆ.
ಏ ಹುಡ್ಗ, ತೋಳ ಎಲ್ ನೋಡ್ದೆ? ಎಲ್ಲಿ ತೋಳ?
ನಾನು ತಮಾಷೆಗೆ ಹೇಳ್ದೆ, ಎಲ್ಲೂ ತೋಳ ಬಂದಿಲ್ಲ. <laughs>
ಆ ಹಳ್ಳಿಯ ಜನ ಆ ಹುಡುಗನ್ಗೆ ಬುದ್ಧಿವಾದ ಹೇಳ್ತಾರೆ.
ಏ ಹುಡ್ಗ, ಸ್ವಲ್ಪ ಜವಾಬ್ದಾರಿ ಇರ್ಲಿ, ಹೀಗೆಲ್ಲ ಸುಳ್ಳು ಹೇಳ್ಬಾರ್ದು.
ಕೆಲವು ದಿನಗಳು ಹಾಗೆ ಕಳೆಯತ್ವೆ. ಆ ಕುರಿ ಕಾಯೋ ಹುಡುಗ ಮತ್ತದೇ ಆಟ ಶುರು ಮಾಡ್ತಾನೆ.
ತೋಳ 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 ಬಂದಿದೆ, ತೋಳ ಬಂದಿದೆ, ಕಾಪಾಡಿ. ತೋಳ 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 ಬಂದಿದೆ, ತೋಳ ಬಂದಿದೆ, ಕಾಪಾಡಿ.
ಮತ್ತೆ ಆ ಹಳ್ಳಿಯವ್ರಿಗೆ ಆ ಹುಡುಗ ಕೂಗ್ತಾ ಇರೋದು ಕೇಳತ್ತೆ. ಮತ್ತೆ ಆ ಹಳ್ಳಿ ಜನ ತೋಳ ನಿಜವಾಗ್ಲೂ ಬಂದಿರಬಹುದೇನೋ ಅಂತ ಅಂದುಕೊಂಡು ಆ ಹುಡುಗನಿಗೆ ಸಹಾಯ ಮಾಡಕ್ಕೆ ಅಂತ ಬರ್ತಾರೆ.
ಏ ಹುಡ್ಗ, ಎಲ್ಲಿದೆ ತೋಳ? ತೋರ್ಸು ನಮ್ಗಿವತ್ತದನ್ನ, ನಾವ್ ಒಂದ್ ಕೈ ನೋಡ್ಕೊಂಡೇ ಬಿಡ್ತೀವಿ.
ಆ ಹುಡುಗ ಆ ಹಳ್ಳಿ ಜನರನ್ನೆಲ್ಲ ನೋಡಿ ಅಪಹಾಸ್ಯ ಮಾಡಿ ನಗೋಕೆ ಶುರು ಮಾಡ್ತಾನೆ.
ಈ ಸತಿನೂ ನಂಬಿಟ್ರ ನಾನು ತಮಾಷೆ ಮಾಡ್ತಾ ಇದ್ದೆ. <laughs> ನೀವು ಇಷ್ಟು ದಡ್ರಂತ ನಂಗೆ ಗೊತ್ತಿರಲಿಲ್ಲ.
ಆ ಹಳ್ಳಿ ಜನಕ್ಕೆ ಹುಡುಗನ ಮೇಲೆ ತುಂಬಾನೇ ಕೋಪ ಬಂದ್ಬಿಡತ್ತೆ. ಅವರು ತಿರ್ಗಾ ಬುದ್ಧಿವಾದ ಹೇಳ್ತಾರೆ.
ಏ ಹುಡ್ಗ, ಸಾಕು ಮಾಡು ನಿನ್ ತಮಾಷೆನ, ಇನ್ನೊಂದ್ಸತಿ ಈ ರೀತಿ ಎಲ್ಲ ಮಾಡ್ಬೇಡ.
ಒಂದು ದಿನ ಆ ತೋಳ ಬಂದೇ ಬಿಡತ್ತೆ. ಆ ಹುಡುಗ ದೂರದಿಂದನೇ ಆ ತೋಳನ ನೋಡ್ತಾನೆ. ಅವನು ಜೋರಾಗಿ ಕೂಕ್ಕೊಳ್ಳೋಕೆ ಶುರು ಮಾಡ್ತಾನೆ.
ತೋಳ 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 ಬಂದಿದೆ, ತೋಳ ಬಂದಿದೆ, ತೋಳ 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 ಬಂದಿದೆ, ತೋಳ ಬಂದಿದೆ.
ಆ ಹುಡುಗ ಕೂಗ್ತಾ ಇದ್ದಿದ್ದು ಕೇಳಿಸ್ಕೊಂಡ್ರೂ ಆ ಹಳ್ಳಿ ಜನ ಈ ಸತಿ ತಲೆನೇ ಕೆಡಿಸ್ಕೊಳಕ್ ಹೋಗಲ್ಲ.
ಆ ಹುಡುಗ ತಮಾಷೆನೇ ಮಾಡ್ತಿರ್ಬೇಕು. ಯಾವ ತೋಳನೂ ಬಂದಿರಲ್ಲ. ನಾವೇನ್ ಹೋಗೋದ್ ಬೇಡ ಅನ್ಸುತ್ತೆ.
ಮರ ಹತ್ತಿ ಆ ಹುಡುಗ ತನ್ನ ಪ್ರಾಣನ ಹೇಗೋ ಕಾಪಾಡ್ಕೋತಾನೆ. ಆದರೆ ಆ ತೋಳ ಅವನ ಕಣ್ಣು ಮುಂದೆನೆ ಅವನ ಕುರಿನ ತಿಂದುಬಿಡುತ್ತೆ. ಕತೆಯ ನೀತಿ: ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ. ನಾವು ಪದೇ ಪದೇ ಸುಳ್ಳು ಹೇಳಿ ಬೇರೆಯವ್ರನ್ನ ಮೂರ್ಖರನ್ನಾಗಿ ಮಾಡಕ್ಕೆ ಹೋಗಿ ನಾವೇ ಮೂರ್ಖರಾಗ್ತೀವಿ, ಇಲ್ಲ ಯಾವುದಾದ್ರೂ ಆಪತ್ತಿಗೆ ಸಿಕ್ಕಾಕೋತೀವಿ.